ನಮಸ್ಕಾರ, ನಾನಿದಿನ ದ್ರಾಕ್ಷಿ ಹಣ್ಣನ್ನು ತಗೊಂಡು ಅದರಿಂದ ಉಪ್ಪಿನಕಾಯಿ ಮಾಡ್ಕೊಂಡು ಬಂದಿದ್ದೀನಿ. ಇದು ಅನ್ನಕ್ಕೆ ಕಲ್ಸ್ಕೊಬೋದು, ಮೊಸರನ್ನಕ್ಕೆ ನಂಚ್ಕೊಬೋದು, ರೊಟ್ಟಿ, ದೋಸೆ, ಚಪಾತಿ ಎಲ್ಲದಕ್ಕೂ ನಂಚ್ಕೊಳ್ಳೋಕ್ಕೆ ತುಂಬ ಟೇಸ್ಟು. ಬನ್ನಿ ಈಗ ಇದ್ರ ವೀಡಿಯೋನ ನೋಡ್ತಾ ಹೋಗೋಣ. ನಾನು ಒಂದು ಬೌಲು ಹಸಿರು ದ್ರಾಕ್ಷಿ ಹಾಗೆ ಎರಡು ಹಸಿಮೆಣಸನ್ನ ತೊಗೊಂಡಿದ್ದೀನಿ. ಬೌಲು ಇದ್ದಿದ್ದ ದ್ರಾಕ್ಷಿನ ಎರಡು ಬೌಲಿಗೆ ಸಮನಾಗಿ ಅರ್ಧ ಅರ್ಧ ಹಾಕಿಟ್ಟಿದ್ದೀನಿ. ಒಂದು ಬೌಲಲ್ಲಿ ಇಡೀ ದ್ರಾಕ್ಷಿ ಅರ್ಧ ಇಟ್ಟರೆ ಇನ್ನೊಂದು ಬೌಲಲ್ಲಿ ದ್ರಾಕ್ಷಿನ ಎರಡು ಪೀಸ್ ಮಾಡಿಟ್ಟಿದ್ದೀನಿ. ಹಾಗೆ ಹಸಿಮೆಣಸನ್ನ ಸಣ್ಣದಾಗಿ ಹೆಚ್ಚಿ ಇಟ್ಟಿದ್ದೀನಿ. ಜಾರ್ ತಗೊಂಡಿದ್ದೀನಿ. ಬೌಲಲ್ಲಿರುವ ಇಡೀ ದ್ರಾಕ್ಷಿನ ಹಾಕೋಣ. ಹಾಗೆ ಒಂದ್ಸರಿ ಜರ್ ಅನ್ಸೋಣ. ಈಗ ರುಬ್ಬಿರುವ ದ್ರಾಕ್ಷಿ ಮಿಶ್ರಣ ರೆಡಿಯಾಗಿದೆ. ಒಲೆ ಮೇಲೆ ಬಾಣಲೆ ಇಟ್ಟಿದ್ದೀನಿ. ಎರಡು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ನಾನು ಹೆಚ್ಚಾಗಿ ಕೊಬ್ಬರಿ ಎಣ್ಣೆನೇ ಉಪಯೋಗಿಸೋದು, ಅದು ತುಂಬ ಟೇಸ್ಟ್ ಕೊಡುತ್ತೆ. ಕೊಬ್ಬರಿ ಎಣ್ಣೆ ಇಲ್ಲ ಅಂದರೆ ಬೇರೆ ಎಣ್ಣೆ ಹಾಕಿದರೆ ಸರಿ. ಈಗ ಕಾಲು ಸ್ಪೂನಷ್ಟು ಸಾಸಿವೆಗಳು ಹಾಕೋಣ. ಹಾಗೆ ಸ್ವಲ್ಪ ಎಣ್ಣೆಯಲ್ಲಿ ಚಟಪಟ ಗುಟ್ಟೋವರೆಗೆ ಫ್ರೈ ಮಾಡ್ತಾ ಹೋಗೋಣ. ಈಗ ಹೆಚ್ಚಿರುವ ಹಸಿಮೆಣಸಿನ್ಕಾಯಿನ ಹಾಕೋಣ. ಹಾಗೆ ಎಣ್ಣೆ ಜೊತೆ ಒಂದು ನಿಮಿಷ ಫ್ರೈ ಮಾಡೋಣ. ಈಗ ರುಬ್ಬಿರುವ ದ್ರಾಕ್ಷಿ ರಸವನ್ನು ಹಾಕೋಣ. ಹಾಗೆ ಪುನಃ ಒಂದು ನಿಮಿಷ ಫ್ರೈ ಮಾಡ್ತಾ ಹೋಗೋಣ. ಎರಡು ಪೀಸ್ ಮಾಡಿ ಕಟ್ ಮಾಡಿರೋ ದ್ರಾಕ್ಷಿನ ಹಾಕೋಣ. ಹಾಗೆ ಈ ದ್ರಾಕ್ಷಿ ರಸ ಮತ್ತು ಹಸಿಮೆಣಸಿನ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡೋಣ. ಅದು ಸಹ ಒಂದು ನಿಮಿಷ. ರುಚಿಗೆ ಉಪ್ಪು ಹಾಕೋಣ. ಹಾಗೆ ಅರ್ಧ ಸ್ಪೂನಷ್ಟು ಬೆಲ್ಲ ಹಾಕೋಣ. ಉಪ್ಪು ಮತ್ತು ಬೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ದ್ರಾಕ್ಷಿ ಹೋಳುಗಳು ಇದನ್ನು ಕುಡಿಬೇಕು. ಖಾರಕ್ಕೆ ಅರ್ಧ ಸ್ಪೂನಷ್ಟು ಅಚ್ಚ ಖಾರದ ಪುಡಿನ ಹಾಕೋಣ. ಹಾಗೆ ಅದ್ರ ಜೊತೆ ಕಾಲು ಸ್ಪೂನಷ್ಟು ಹುರಿದಿರುವ ಜೀರಿಗೆ ಪುಡಿ ಹಾಕೋಣ. ಇವೆರಡರನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋಗೋಣ. ಈಗ ಒಂದು ಐದು ನಿಮಿಷ ಕುದಿಯೋಕೆ ಬಿಡೋಣ. ಖಾರ ಹುಳಿ ಎಲ್ಲ ಕುಡಿದು ದ್ರಾಕ್ಷಿ ಉಪ್ಪಿನಕಾಯಿ ರೆಡಿ ಆಯಿತು. ಈಗ ಗ್ಯಾಸ್ ಆಫ್ ಮಾಡೋಣ. ಸ್ವಲ್ಪ ತಣ್ಣಗಾಗೋಕ್ಕೆ ಬಿಡೋಣ. ದ್ರಾಕ್ಷಿ ಉಪ್ಪಿನಕಾಯಿ ಈ ಹದದಲ್ಲಿ ಬರುತ್ತೆ. ಸಣ್ಣ ಮಕ್ಕಳು ಮೊಸರನ್ನ ಊಟ ಮಾಡೋಕ್ಕೆ ರಗಳೆ ಮಾಡಿದಾಗ ಒಂದೊಂದು ತುತ್ತಿಗೆ ಒಂದೊಂದು ದ್ರಾಕ್ಷಿ ಉಪ್ಪಿನಕಾಯಿ ಹಾಕಿ ಊಟ ಮಾಡಿಸ್ತಾ ಬನ್ನಿ. ಆಗ ಇನ್ನಷ್ಟು ಮತ್ತಷ್ಟು ಬೇಕು ಅಂತ ಇರ್ತಾರೆ. ಹಾಗೆ ಮೊಸರು ಜೊತೆ ಇದೊಂಥರ ಸಿಹಿ ಖಾರ ಎಲ್ಲ ಮಿಕ್ಸ್ ಆಗಿ ಬಹಳ ರುಚಿ ಅನಿಸುತ್ತೆ. ಹಾಗೆ ಇದು ರೊಟ್ಟಿ, ದೋಸೆ, ಚಪಾತಿ ಎಲ್ಲದಕ್ಕೂ ನಂಚ್ಕೊಬೋದು. ಬಹಳ ರುಚಿಯಾಗಿರುತ್ತೆ. ತುಂಬ ಅಪರೂಪವಾಗಿ ಮಾಡುವಂಥ ಉಪ್ಪಿನಕಾಯಿ. ನೋಡಿದ್ರಲ್ಲ ವಿಡಿಯೋ, ನೀವು ಸಹ ಒಮ್ಮೆ ಟ್ರೈ ಮಾಡಿ ರುಚಿಯನ್ನು ಸವಿರಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.